ಕೊಂಡು.
ಗಾರೆಗಳು ಮೆತ್ಕೊಂಡು ಇಷ್ಟು ವರ್ಷ ಜೀವನ.
ಹಾಂ
45 ವರ್ಷ ಸರ್ ನಾನು ಇಲ್ಲಿ ಬಂದು.
ಹಾಂ, ನೀವ್ಯಾರು?
ನಾನು ಸೊಸೆ ದೊಡ್ಡವಳು,
ದೊಡ್ಡ ಸೊಸೆ ಇವರು, ನಾವು ಚಿಕ್ಕವ್ರು.
ಓಹ್, ಚಿಕ್ಕ ಸೊಸೆನಾ?
ದೊಡ್ಡ ಸೊಸೆ ನಾನು, ಚಿಕ್ಕವಳು. ಹ್ಞೂ, 45 ಹಂಗೆ ಇದ್ದೀನಿ.
ಅಯ್ಯೋ, ಅಂಥ ಚಿನ್ನದಂಥ ಜಮೀನು ಅಲ್ಲಿದೆ, ಇವತ್ತು ಕೋಟಿ ಕೋಟಿ.
ನಾವು ಏನು ಮಾಡೋಣ ಸರ್, ನಮ್ಗೆ ಗೊತ್ತಿರಲಿಲ್ಲ.
ಹಾಂ ಹಾಂ, ಇರಲಿಲ್ಲ.
ಇಲ್ಲಿ ಯಾರು ಬುದ್ಧಿವಂತರು ಇರಲಿಲ್ಲ, ಓದಿಯವರಿರಲಿಲ್ಲ,
ಹಾಂ
ಅಂದ್ರೆ ಅವ್ರ ಮೂರ್ ಜನದಲ್ಲಿ ಅವ್ರು ಸ್ವಲ್ಪ ಎಜುಕೇಟೆಡ್ ಆಗಿದ್ರು ಸರ್ ಆಗ,
ಎಲ್ಲ ಪಾಪ
ಹಾಂ ಹಾಂ ಹಾಂ.
ದೇವರಾಜು ಅನ್ನೋರು.
ಏನು ಅವರು ಹೊಟ್ಟೆಯಲ್ಲಿ ಹುಟ್ಟಿದವರು ಬುದ್ಧಿವಂತರಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಇತ್ತು. ನಮ್ಮ ಯಜಮಾನ್ರು ಎಲ್ಲ ತೊಳ್ಕೊಂಬಂದು ಎಲ್ಲ ಹೊಡೆದು ಮನೆಯೊಳಗೆ ಗಾರೇನೂ ಇರಲಿಲ್ಲ ಸರ್, ಹಿಂಗಿಂಗೆ ಇತ್ತು.
ಹ್ಞೂ.
ಸರ್ ಅಲ್ಲೆಲ್ಲ ತೊಪ್ಪೆನೆಲ್ಲ ಸರ್ ಇದ್ದಿದ್ದು.
ನಮ್ಮ
ನೀವು
ಈಗಲೂ?
ತಪ್ಪೆಲ್ಲ
ಅಡುಗೆ ಮನೆ ಇದ್ರಲ್ಲ, ಈಗ ಒಂದ್ ವರ್ಷ ಆಯ್ತು ಸರ್ ನಾವು ಕೈಗಾಲ್ ನಾವೇ ಗಾರೆ ಮಾಡ್ಕೊಂಡಿರೋದು.
ಹಾಂ. ಹ್ಞೂ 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 ಹ್ಞೂ.
ಮಾಡಿಕೊಂಡು ಎಲ್ಲ ಮಾಡಿಕೊಂಡು
ಅಲ್ಲೆಲ್ಲ ತೊಪ್ಪೆನೆಲ್ಲ ಸರ್ ಇದ್ದಿದ್ದು
ಹೋಗ್ಲಿ, ಈಗೆಲ್ಲ ಸೈಟ್ದು ವಿಷಯ ಆಗ್ತಾ ಇದೆಯಲ್ಲ, ಅದು ನಿಮ್ಗೆ ಗೊತ್ತಿಲ್ವ? ನಿಮ್ಗೇನು ಮಾಹಿತಿನೇ ಇಲ್ವಾ ಅದು?
ಸರ್.
ನಮಗೆ
ಈಗ ಅದೇ ಮೊನ್ನೆ ಮಾಧ್ಯಮ ನೋಡಿ, ಆಮೇಲೆ ಇವರು ಕೃಷ್ಣ ಅವರು, ಕೃಷ್ಣ ಅವರು, ಅವ್ರು ಸ್ವಲ್ಪ ಬಂದು ನಮ್ಗೆ ನಾಲ್ಕೈದು ಸರಿ ಬಂದ್ರೆ ಅದ ಆ news ಬಂದ್ಮೇಲೆ ಅವರು ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಅವ್ರು ತಗೊಬಂದು ನಮ್ಗೆ ಇವ್ರು ಇಲ್ಲಿದ್ದಾರೆ ಅಂತ ಮೂಲ ಅಡ್ರೆಸ್ ತಿಳ್ಕೊಂಡು ಅವ್ರು ಕೇಳ್ಕೊಂಡು ನಮ್ಮನ್ನ ಬಂದು ಭೇಟಿ ಮಾಡಿದ್ರು ಸರ್.
ಹಾಂ ಹಾಂ, ಹೌದು. ಹಾಂ. ಹ್ಞೂ ಹ್ಞೂ. ಅಲ್ಲಿವರೆಗೂ ನಿಮ್ಗೆ ಜಮೀನು ಎಲ್ಲಿದೆ ಅಂತಲೇ ಗೊತ್ತಿಲ್ವಾ?
ನಮ್ಗೆ ಗೊತ್ತಿರ್ಲಿಲ್ಲ ಸರ್.
ಗೊತ್ತಿಲ್ಲ ಸರ್.
ಮೊನ್ನೆ ಸ್ವಲ್ಪ ಇವರು news ನೋಡಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸ್ವಲ್ಪ ಪ್ಲಾಸ್ ಆಯ್ತು.
ಹಾಂ. ಹ್ಞೂ
ಅವಾಗ ಹೇಳ್ತಾ ಇದ್ರು ಈ ತರ ಜಮೀನ್ ಐತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಿದ್ದು.
ಹ್ಞೂ.
ಹೋಯ್ತಾ ಬರ್ತಾ ಇದ್ದೀವಿ
ಓಕೆ, ಆ ಪತ್ರಗಳು ಇಲ್ವಾ?
ಇಲ್ಲಿ ಯಾರ ಹತ್ರ ಪತ್ರನೇ ಇಲ್ಲ ಸರ್.
ನಮ್ಮ ನೋಡೇ ಇಲ್ಲ ಸರ್, ಪತ್ರ ಗಿತ್ರ ಎಲ್ಲ ನಾವು ಕಣ್ಣಿಲೇ ನೋಡಿಲ್ಲ, ನಮ್ಗೆ ಗೊತ್ತೇ ಇಲ್ಲ. ಇದು ಗೊತ್ತಿರೋ ನಮ್ಮ ಯಜಮಾನ್ರಿಗೆ ಒಬ್ರಿಗೆ ಗೊತ್ತಿರೋದು.
ಈಗ ಅವರು
ಹ್ಞೂ.
ತೀರೋದ್ರು
ತೀರೋಗಿ 10-11 ವರ್ಷ ಆಯ್ತು.
ನಿಮ್ಮ ಯಜಮಾನ್ರ ಹೆಸರು?
ಮಲ್ಲಿಕಾರ್ಜುನ
ಮಲ್ಲಿಕಾರ್ಜುನ.
ಓ, ತೀರೋದ್ರು.
ಅವರು.
ಈಗಿರೋ ಜವರ ಒಬ್ಬರನ್ನೇ.
ಜಾವರಯ್ಯ ಒಬ್ರೆ.
ಇವ್ರಿಗೆ ಅಷ್ಟು ಗೊತ್ತಿಲ್ಲ ಸೈಟ್ ಬಗ್ಗೆ.
ಇಲ್ಲ ಸರ್, ಅವರು ಇವ್ರು ತುಂಬಾ ಚಿಕ್ಕವ್ರಲ್ವಾ ಆಗ, ಆದ್ರಿಂದ ಇವರೇ ಕೊನೆ ಮಗ ಅಲ್ವಾ ಸರ್ ಇವರು, ಅದಕ್ಕೆ ಇವ್ರಿಗೆ ಅಷ್ಟು ಗೊತ್ತು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನಾನು ಬಂದಾಗಲೂ ಸರ್, ನಾನು ಮದುವೆ ಆಗಿ ಬಂದಾಗಲೂ ಗೋಡೆಗಳು ಹಿಂಗೆ ಇತ್ತು, ಹಿಂಗೆ ಈಗಲೂ ಆ ಗೋಡೆ ಒಂದ
ಹಿಂಗೆ ಇತ್ತು, ಈಗಲೂ ಹಿಂಗೆ ಇದೆ. ಅಲ್ಲಿ ಇಲ್ಲಿ ತೇಪ ಹಾಕ್ಕೊಂಡು ಜೀನ್ಸ್ ಶರ್ಟ್ ಎಲ್ಲ ಒಡೆದೋಗಿದೆ, ಮಳೆ ಸುರಿದ ಪಾತ್ರೆ ಎಲ್ಲ ಇಟ್ಕೊಂಡು ಕೆಳಗಡೆ.
ಹೌದು.
ಹಾಂ ಹ್ಞೂ.
ಜೀವನ ಮಾಡ್ತಾ ಇದ್ದೀನಿ.
ಇದಿದ್ರೆ ಕೋಟಿ, ನೀವು ಕೋಟಿ ಕೋಟಿ ಕುಳ ಆಗ್ಬಿಟ್ಟಿದ್ದೀರಲ್ಲ ನೀವು ಎಲ್ಲ. ಕೋಟಿ ಕುಳನಲ್ಲವಕ್ಕ ಇದ್ದಿದ್ರೆ.
ಏನು ಮಾಡೋಣ,
ಏನ್ ಸರ್ ಏನ್ ಮಾಡೋದು?
ಹಾಂ, ಹಣೆ ಬರ.
ನಮಗೆ ಒಂದು ನಮಗೂ ಅಷ್ಟು ತಿಳುವಳಿಕೆ ಇಲ್ಲ, ನಮಗೂ ಗೊತ್ತಿಲ್ಲ.
ಹಾಂ, ಈ ಮನೇಲಿ ನೀವಿರೋದಾ?
ಯಾ ಸರ್, ಇವ್ರು ಇಲ್ಲೇ ವಾಸ ಇರೋದು, ಇದಿರೋದು.
ಇಲ್ಲೇ ನಾವು
ನಾವಲ್ಲಿ
ಓಕೆ.
ನೋಡಿ ಒಳಗಡೆ
ನೋಡಿ. ಹೋಗಿ ಸರ್, ಹೋಗಿ.
ನೋಡಿ.
ಓ, ಇಷ್ಟೇನಾ ಇದು ಮನೆ?
ಹಾ, ಇಷ್ಟೇ ಆಗ್ಲ ಸರ್ ಇರೋದು.
ಅಷ್ಟೇ ಸರ್, ಅಷ್ಟೇನೆ ಅಷ್ಟೇನೆ ಅಷ್ಟೇನೆ.
ಓಕೆ ಓಕೆ.
ಇದರಲ್ಲೇ ವಾಸ ಮಾಡೋದು.
ಹ್ಞೂ, ಇಷ್ಟೇ ಮನೆ.
ಇಷ್ಟೇ ಸರ್ ಮನೆ.
ಹ್ಞೂ, ಈ ಥರ ಎಲ್ಲ ಸೈಟ್ದು ಇಶ್ಯೂ ಆಗ್ತಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಯಾವಾಗ ಗೊತ್ತಾಯ್ತು?
ಈ ಇದ್ರದ ಸರ್ ಜಾಗದ್ದು.
ಹ್ಞೂ, ಜಾಗದ್ದು.
ಅದೇ ಸರ್, ಈಗ ಹೋದ್ ವೀಕಲ್ಲಿ ಸ್ವಲ್ಪ ನ್ಯೂಸಲ್ಲಿ ಸುದ್ದಿ ಬಂತು, ಮಾಧ್ಯಮದಲ್ಲಿ ಸುದ್ದಿ ಬಂತು.
ಹಾಂ,
ಅದಾದ್ಮೇಲೆ ಇವ್ರು ಸ್ವಲ್ಪ ನಮ್ಮ ಮನೆಯವ್ರಿಗೆ ಪ್ಲಾಸ್ ಆಯಿತು ಅಷ್ಟು. ಅದರ ಬೆಳಿಗ್ಗೆನೆ ಇವರು ನಾಳೆನೆ ಸ್ನೇಹಮಯಿ ಕೃಷ್ಣ ಅವರು ಬಂದು ನಮ್ಮನ್ನು ಭೇಟಿ ಮಾಡಿದ್ರು.
ಕೃಷ್ಣ ಅವರೆಲ್ಲ ಬಂದರು. ಹಾಂ,
ಅದು ಡೋರ್ ನಂಬರ್ ತಗೊಂಡು ಹುಡಿಕೊಂಡು ಬಂದು ಇಲ್ಲಿ ಕೇಳ್ತಾ ಇರ್ಬೇಕಾದ್ರೆ ನಾವು ಡೋರ್ ನಂಬರು ಇನ್ನೊಬ್ರು ಇಲ್ಲೇ ಇದ್ದಾರೆ, ಅವರು ಇದು ಗೊತ್ತು ನನಗೆ ಅಂತ ಅವರು ಕರ್ಕೊಬಂದು ಮನೇಲಿ ನಮ್ಮ ಮನೆಯವ್ರ ಜೊತೆನೆ ಮಾತಾಡಿದ್ರು ಸರ್ ಫಸ್ಟ್.
ಹ್ಞೂ ಹ್ಞೂ ಓಕೆ, ಅವಾಗ ಗೊತ್ತಾಗಿದ್ದು.
ಸ್ನೇಹಮಯಿ ಕೃಷ್ಣ ಅವರಿಂದ ನಮಗೆ ಗೊತ್ತಾಗಿದ್ದು.
ಹಾಂ, ಈಗ ಹೆಂಗೆ ಏನು ಮಾಡೋದು ಹೆಂಗೆ ಹೇಳಿ? ನಿಮ್ಮ ಚಿನ್ನದಂಥ ಜಮೀನು ಕೋಟ್ಯಾಂತರ ಕುಳಗಳು ನೀವು ಕಂಡುಬಿಟ್ರೆ ಇವಾಗ ಕೋಟ್ಯಾಧಿಪತಿ ಆಗ್ಬಿಡ್ಬೋದು, ಆ ಮಟ್ಟಕ್ಕಿದೆ. ಇದು ನ್ಯಾಯ ಏನಾದ್ರು ಸಿಕ್ಕಿದ್ರೆ.
ಹಾಂ, ಅದೇ ಸರ್,
ಹಾಂ, ಓಲಿ ನಿಮ್ಮದೇ ಜಮೀನು ಅನ್ನೋದಕ್ಕೆ ಅದು.
ಅದು ದಾಖಲಾತಿ ಏನು ಅಂತ ನಮ್ಗೇನು ಗೊತ್ತಿಲ್ವಲ್ಲ ಸರ್.
ಹಾಂ ಹಾಂ, ಬನ್ನಿ ಒಳಗಡೆ ಹೋಗೋಣ.
ಹಾಂ, ಬನ್ನಿ ಬನ್ನಿ ಸರ್.
ಹ್ಞೂ, ಹೌದು. ಅಯ್ಯೋ, ಹ್ಞೂ
ನಮ್ಮ ಜೀವನ ಹಿಂಗೆ ಆಗೋಯ್ತು ಸರ್. 40-45 ವರ್ಷಗಳು ಹಿಂಗೆ ಆಗೋಯ್ತು.
ಹ್ಞೂ, ಜೀವನ ಹಿಂಗೆ ಆಗೋಯ್ತಾ? ಅಮ್ಮ.
ಬನ್ನಿ ಸರ್.
ಇಲ್ಲೇ ಒಳಕಳಿ ಸರ್.
ಹಾಂ ಹಾಂ,
ತಗೊಂಡ್ರಿ.
ಕೊಡಲಿಲ್ಲ.
TV off ಮಾಡಿ.
ಕೋಟಿಗಟ್ಟಲೆ ಮನೆ ಇರೋರ್ದೇ ಕತೆ ಹಿಂಗೆ.
ಇಲ್ಲಿ ಮಳೆ ಸಣ್ಣ ಅಂಚೆ ಇದ್ದಿದ್ದು ಸರ್.
ಹಾಂ
ಈಗ ನಾವು ಸೆಕೆಂಡ್ ಸೀಟ್ ತೆಗ್ದು ತುಂಬಾ ಸುರಿತಿತ್ತಲ್ಲ ಅಂತ ಅಂದ್ಬಿಟ್ಟು ಅದ ಹಾಕ್ಸಿದ್ದು ಸರ್.
ಹಾಂ, ಓ, ಈ ಮಳೆನಲ್ಲಿ ಸುರಿಯಲ್ವ ಇವಾಗ ಹಂಗಾರೆ?
ಅದಕ್ಕೆ ಅದೆಲ್ಲ ತೆಗ್ಸಿಲ್ಲ. ಸುರಿತದೆ ಸರ್, ಪುನಃ ಸುರಿತದೆ, ಈಗಲೂ ಸುರಿತದೆ.
ಈಗ್ಲೂ ಈಗ್ಲೂ ಎಷ್ಟು ವರ್ಷ ಆಯ್ತು ಈ ಮನೆಗೆ ಬಂದು ನೀವು?
ಹಾಂ ಸರ್, ನಾನ್ ಮದ್ವೆ ಆಗಿ ಬಂದು 24 ವರ್ಷ.
ಹಾಂ,
ನಮ್ಮ ಅತ್ತೆ ಸೊಸೆ ಆಗಿ ಬಂದ್ರು ಇರೋ ಮನೆ ಇದೆ
ಇದೇ ಮನೇಲಿ ಇದ್ದಿದ್ದು. ಅಯ್ಯೋ, ಅಷ್ಟೊಂದೆಲ್ಲ ಆಸ್ತಿ ಇದೆಯಲ್ಲ, ನಿಮ್ಗೆ ಆಸ್ತಿ ಸಿಗ್ಲಿಲ್ವಾ ಅಂತ?
ಸರ್. ಅದು ಇವರೆಲ್ಲ ಚಿಕ್ಕವರಲ್ವಾ ಸರ್ ಅವಾಗ, ಅದಕ್ಕೆ ಇವ್ರಿಗೇನು ಅಷ್ಟು ಗೊತ್ತಾಗಿಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಪೂರ್ತಿ ಹಿಂಗೆಲ್ಲ ಸುರಿತದೆ
ಹಾಂ, ಓಹೋ ಹೋ, ಗೋಡೆ ಬಿದ್ದೋಗೋ ಥರ ಇದೆಯಲ್ಲ ಇದು.
ಸರ್. ಇದು ಭಯ. ಮತ್ತೆ ರೂಮಲ್ಲಿ ತೋರಿಸ್ತೀನಿ ಬನ್ನಿ ಸರ್, ಆ ಕಡೆ ರೂಮಲ್ಲಿ ಮತ್ತೆ ಇಲ್ಲೂ ಇದೆ
ಹ್ಞೂ, ಹೌದಾ? ಓ, ಇದ್ರಲ್ಲಿ ಹೆಂಗೆ ಮಳೆ ಸುರಿದಿದ್ದಿಲ್ಲ, ಇಲ್ಲೆಲ್ಲ ತೇವಾಗಿದೆಯಲ್ಲ.
ಸರ್. ಸುರಿತದಲ್ಲ ಸರ್ ಗೋಡೆಯಿಂದ.
ಹ್ಞೂ, ನೋಡಿ ಇಲ್ಲಿ ಎಲ್ಲ ಹಿಡ್ಕೊಬರ್ತಾ ಇದೆ.
ಹೌದು ಹೌದು ಸರ್, ಹೌದು ಹೌದು. ಮತ್ತೆ ಅಲ್ಲಿ ನಮ್ಮ ವಾರ್ಗಿತಿ ಅವ್ರ ಹಿಂದೆ ವಾಸ ಇದ್ದಾರೆ ಸರ್, ಅಲ್ಲಿ ತೋರಿಸ್ತೀನಿ ನಡೀರಿ.
ಸರ್, ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವರು ಜವರ ಅಂತೇಳಿ, ಜವರಯ್ಯ ಅಂತ ಹೇಳ್ಬಿಟ್ಟು, ಇವ್ರ ತಂದೆಯವರು ನಿಂಗ ಉರ್ಫ್ ಜವರ ಅಂಥೇಳಿ, ಅವರು ಪಾಪ ಆಗಿನ ಕಾಲದಲ್ಲೆಲ್ಲ ಬಂದು ಇದು ಮಾಡಿದ್ದಾರೆ. ಅವ್ರದ್ದು ಒಟ್ಟು ಎಕರೆ ಬಂದು 9 ಎಕರೆ ಬರುತ್ತೆ ಸರ್. ಅದು 3 ಜನ ಮಕ್ಳಿಗೆ ಡಿವೈಡ್ ಆಗಬೇಕು. ಒಂದು ಮಲ್ಲಯ್ಯ, ಮೈಲಾರಯ್ಯ, ದೇವರಾಜ ಅಂತ. ಇವರು 3 ಜನದ ಇದು ಇನ್ನು ಈ ಇಶ್ಯೂ ಬೇಸಿಸ್ ಮೇಲೆ, ಈ ಜಾಗದ ಬೇಸಿಸ್ ಮೇಲೆ ಸಿದ್ದರಾಮಯ್ಯನವ್ರದ್ದು ಈಗೇನು ಅಲ್ಲಿ ಏನು ಇಶ್ಯೂ ನಡೀತಾ ಇದೆ. ಈ ಮಲ್ಲಯ್ಯ ಅನ್ನೋರ್ಗೆ 7 ಜನ ಮಕ್ಕಳಿದ್ದಾರೆ ಸರ್. ಅದರಲ್ಲಿ ಈಗ ಉಳ್ಕೊಂಡಿರೋದು 3, ಅದರಲ್ಲಿ ಇವರು ಜವರಯ್ಯನವರು ಒಬ್ಬರು ಈಗ ಈ ಮನೇಲಿ ಇದ್ದಾರೆ. ಇನ್ನೊಬ್ಬರು ಮಗನ ಹೆಂಡ್ತಿನೇ ಇವ್ರ ಹೆಸರು ಸುಶೀಲಾ ಅಂತ.
ಓಕೆ
ಇವ್ರು ಜವರಯ್ಯನ ಹೆಂಡ್ತಿನೇ ಇವರು ಪುಷ್ಪ ಅಂತ ಹೇಳ್ಬಿಟ್ಟು.
ಓಕೆ, ಮನೆ ಸೊಸೆ.
ಇವರಿಗೆ 2 ಮಕ್ಕಳಿದ್ದಾರೆ, ಇವರಿಗೂ 2 ಮಕ್ಕಳಿದ್ದಾರೆ. ಪಾಪ ಇವ್ರ ಮಕ್ಕಳು ಈಗ ಪೇಂಟಿಂಗ್ ಒಬ್ಬ, ಎಲೆಕ್ಟ್ರಿಷಿಯನ್ ಒಬ್ಬ ಕೆಲಸ ಮಾಡ್ಕೊಂಡಿದ್ದಾರೆ. ಆಯಾ ದಿನ ಅವ್ರು ಏನು ದುಡಿತಾರೋ ಅದು ಅವ್ರ ಜೀವನಕ್ಕೆ. ಇನ್ನು ಇವರು ಮಕ್ಕಳನ್ನ ಓದಿಸಿದ್ದಾರೆ. ಒಂದು ಮಗಳು ಹೆಣ್ಮಗಳು MSc ಮಾಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಪ್ರೈವೇಟು. ಇನ್ನೊಂದು ಹುಡುಗ ಈಗ ಏನು ಟೆಕ್ಸ್ಟೈಲ್ ಏನು ಮಾಡ್ತಿದ್ದಾರೆ, ಗ್ರಾಫಿಕ್ ಡಿಸೈನ್ ಮಾಡ್ತಾ ಇದ್ದಾರೆ.
ಗ್ರಾಫಿಕ್ ಡಿಸೈನ್
ಇವ್ರು ಓದಿಸಿದ್ದಾರೆ ಸ್ವಲ್ಪ. ಇನ್ನು ಉಳಿದ ಇವರು ಮೈಲಾರಯ್ಯ ಅನ್ನೋರಿಗೂ ಮಕ್ಕಳಲ್ಲಿ ಒಬ್ರು ಇಬ್ಬರು ಮಕ್ಕಳಿದ್ದಾರೆ. ಒಬ್ಬರ ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು, ಅವರು ಹೆಡ್ ಮಾಸ್ಟರ್ ಆಗ್ಬಿಟ್ಟು ರಿಟೈರ್ಡ್ ಆಗಿದ್ದಾರೆ. ಇನ್ನೊಬ್ರು ಜಮುನಾ ಅಂತ. ಇಲ್ಲಿ ದೇವರಾಜ್ ಅನ್ನೋರು ಏನು ಮಾಡಿದ್ದಾರೆ, ಮೊದಲು KSCBಯಲ್ಲಿ ಇದ್ರು ದೇವರಾಜ್ ಅವರು, ಈಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಈ ದೇವರಾಜ್ ಅವರು ಅವರ ಪಾಪ ಮನೆಯವರು ಅಣ್ಣ ತಮ್ಮಂದ್ರ ಮೀನ್ ಮಕ್ಕಳಿಗೆ, ಅಣ್ಣಂದ್ರ ಮಕ್ಕಳಿಗೇನು ಏನೋ ನಿಮಗೆ ಇದು ಸೈಟ್ ಸೇಲ್ ಆಗಿಬಿಟ್ರೆ ನಿಮಗೆ ನಾನು ಜಾಗ ಕೊಡ್ತೀನಿ, ಇಲ್ಲ ಅಂದರೆ ಜಾಗ ಸೇಲ್ ಆದರೆ ನಿಮಗೆ ಜಾಗ ಕೊಡ್ತೀನಿ, ಇಲ್ಲ ಅಂದರೆ ಹಣ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ವೈಟ್ ಪೇಪರ್ಗೆ ಬಿಳಿ ಹಳೆಗೆ ಸೈನ್ ಹಾಕಿಸ್ಕೊಂಡು ಅವ್ರು ಅದನ್ನು ಕೊಟ್ಬಿಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಸ್ವಾಮಿ ಅನ್ನೋರಿಗೆ. ಅವ್ರು ಮಲ್ಲಿಕಾರ್ಜುನ್ ಅವರು ನಮ್ಮ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪತ್ನಿಯವರ ತಮ್ಮ ಅರ್ಶಿನ ಕುಂಕುಮ ಅಂತ ಕೊಟ್ಟಿದ್ದಾರೆ. ಈಗ ಇಲ್ಲಿ ಇಶ್ಯೂ ಬಂದಿರೋದು ಏನಪ್ಪ ಅಂದರೆ, ಅದು ದಲಿತರು ನಮ್ಮ ಪರಿಶಿಷ್ಟ ಜಾತಿಯ ಜನಾಂಗಕ್ಕೆ ಸೇರಿದಂಥ ಜಮೀನಾಗಿದೆ. ಆದರೆ ಇವಾಗ ನಮ್ಮ ಸಿದ್ದರಾಮಯ್ಯನವರು ಆ ಜಾಗನ ಏನೋ ಕೆಸರಲ್ಲಿ ಕೊಡಬೇಕಾಗಿದ್ದನ್ನು ನನಗೆ ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈಗ ಅದನ್ನು ನೀವು ತೊಗೊಂಡ್ರೆ 60 ಕೋಟಿ ಕೊಡ್ಬೇಕಂತಾರೆ. ಪಾಪ ಇವರಿರೋದು ಬರೀ 20 by 20ಯಲ್ಲಿ. ಈಗ ಈ ಮನೇನು 20 20ರಲ್ಲಿದೆ. ಈ ಮನೆದ್ರಲ್ಲೂ 10 ಅಡಿ ನನಗೆ ಬೇಕು ಅಂತ ದೇವರಾಜ್ ಅವ್ರು ಕೇಳಿದ್ದಾರೆ. ಹಾಗಾದ್ರೆ ಇವ್ರು ಬರೀ 10 ಅಡಿಲಿ ಹೇಗೆ ವಾಸ ಮಾಡೋಕ್ಕೆ ಸಾಧ್ಯ? ಒಂದು ಗಂಡ ಹೆಂಡತಿ 2 ಮಕ್ಕಳನ್ನ ಇಟ್ಕೊಂಡು ಹೇಗೆ ವಾಸ ಮಾಡೋಕ್ಕೆ ಸಾಧ್ಯ? ಇದನ್ನು ಸಿದ್ದರಾಮಯ್ಯನವರು ನೋಡಬೇಕು. ಮೊದಲೇ ಮೋರ್ ಓವರ್ ಅವರೊಬ್ಬ ಲಾಯರ್ ಆಗಿದ್ದವರು ಈ ಪ್ರಾಪರ್ಟಿ ಎಲ್ಲಿಂದ ಬರ್ತಾ ಇದೆ, ಇದ್ರ ಹಿನ್ನೆಲೆ ಏನು ಅನ್ನೋದನ್ನು ಪರೀಕ್ಷೆ ಮಾಡ್ದಲೆ ಅವ್ರು ಹಾಗೆ ಪರ್ಚೇಸ್ ಮಾಡಿಬಿಟ್ರಾ? ಈಗ ಅವ್ರು 60 ಕೋಟಿ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಅದು 60 ಕೋಟಿ ಇವ್ರಿಗೆ ಬಂದಿರೋದು ಹೇಗೆ ಆ ಪ್ರಾಪರ್ಟಿ? ಅದಕ್ಕೆ ಹೇಗೆ ನಾವು 60 ಕೋಟಿ ಸರ್ಕಾರ ಕೊಡೋಕ್ಕೆ ಸಾಧ್ಯ? ಪಾಪ ಈ ಒಂದು ಸಂಸಾರ ತುಂಬ ನೋವಲ್ಲಿ ಅನುಭವ, ಇದು ನೋವಲ್ಲಿ ನರಳುತ್ತಾ ಇದ್ದಾರೆ. ದಯಮಾಡಿ ಇಲ್ಲಿ 3 ಜನ ಗಂಡು ಮಕ್ಕಳು ಪರಿಶಿಷ್ಟ ಜಾತಿಗೆ ಸೇರಿರೋರು, ಅವ್ರು 3 ಜನ ನನ್ನ ಗಾಂಧಿನಗರದವರೇ. ಆದ್ದರಿಂದ ಇಲ್ಲಿ ಗಾಂಧಿನಗರದ ಜನತೆ ನನ್ನ ಪರಿಶಿಷ್ಟ ಜನಾಂಗಕ್ಕೆ ಇಲ್ಲಿ ಅನ್ಯಾಯ ಆಗಿರೋದ್ರಿಂದ ನಾನು ಇಲ್ಲಿ ನ್ಯಾಯ ಕೊಡ್ಸೋಕ್ಕೋಸ್ಕರ ಪ್ರಯತ್ನ ಮಾಡ್ತಿದ್ದೀನಿ ಸರ್.
ಓಕೆ.
ಏನಾಗ್ಬೋದು ಮೇಡಮ್ ಅಲ್ಟಿಮೇಟ್ ಇದು?
ಸರ್, ಇದು ನಾಳೆ ಸೋಮವಾರ ಇದರಲ್ಲಿ ಏನು ಹೇಳಿ
ಈಗ ಸಿದ್ದರಾಮಯ್ಯ ನಮ್ಮದೇ ಅಂತಿದ್ದಾರೆ, ಇವ್ರದ್ದೇನಿಲ್ಲ ನಮ್ಮದೇ ಅಂತ ಹೇಳಾಕ್ಬಿಟ್ಟಿದೆ ಅವರು. ಏನಾಗ್ಬೋದು ಮತ್ತೆ ಮತ್ತೆ
ಸರ್, ಇದು CBIಗೆ ಹೋದರೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಸರ್. Because ಇದು ಇವ್ರದ್ದೇ, ಇವರಿಗೂ ಗೊತ್ತಾಗಿದ್ದು ಹೇಗೆ ಅಂತ ಹೇಳಿದ್ರೆ, ಮೊನ್ನೆ ಇಶ್ಯೂ ನಡೆಯುವಾಗ ಪೇಪರಲ್ಲಿ, ಮೀಡಿಯಾದಲ್ಲಿ ಆ ಸರ್ವೆ ನಂಬರ್ ನೋಡಿದ್ಮೇಲೆ ಇವ್ರಿಗೆ ಗೊತ್ತಾಗಿದೆ. ಅಲ್ಲಿ ತನಕ ಪಾಪ ಇವ್ರಿಗೂ ಗೊತ್ತಿರಲಿಲ್ಲ. ಈಗ ಇವ್ರುಗಳನ್ನು DCಗೆ ಮೆಮೊರ್ಯಾಂಡಮ್ ಕೊಟ್ಟಿದ್ದಾರೆ. ಅವರು ಮಂಜುನಾಥ್ ಅಂತ ಏನು ಟೀಚರ್ ಆಗಿ ರಿಟೈರ್ಡ್ ಆಗಿದ್ದಾರೆ, ಅವರು ಮೆಮೊರ್ಯಾಂಡಮ್ ಕೊಟ್ಟು ಅವರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ DC ಅವ್ರಿಗೆ. ಇವಾಗ ಕೊಡ್ತಾ ಇದ್ದಾರೆ ಈಗ ಮಧ್ಯಾಹ್ನ ಹೋಗಿ.
ಓಕೆ
ಸೊ ನಾವು ಕಾನೂನಾತ್ಮಕವಾಗಿ ಏನು ಹೋರಾಟ ಮಾಡಬೇಕು ಅದನ್ನು ಹೋರಾಟ ಮಾಡ್ತಾರೆ ಸರ್.
ಓಕೆ, ಇಲ್ಲಿ ರಾಜಕೀಯ ಇಲ್ಲ.
ಅದಕ್ಕೆ ನಾವು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ. ನನ್ನ ಏರಿಯಾ ಜನಾಂಗದ ಆಗಿರೋದ್ರಿಂದ, ನನ್ನ ಜನಾಂಗದವರೇ ಆಗಿರೋದ್ರಿಂದ ಖಂಡಿತವಾಗ್ಲೂ ನಾವು ಇದಕ್ಕೆ ಅವ್ರಿಗೆ ಸಾಥ್ ಕೊಡ್ತೀವಿ ಸರ್, ಸಪೋರ್ಟ್ ಮಾಡ್ತೀವಿ.
ಓಕೆ.
ಇದು wrightnews.